ಇದೇನತೆ ಇದು, ಮಳೆ ಹಿಂಗ್ ಬರ್ತೈತೆ? ಬೆಳಗ್ಗೆಯಿಂದ ಹಿಡ್ದಿರೋದು ಇಷ್ಟೊತ್ತಾದ್ರೂ ಬಿಟ್ಟಿಲ್ಲ ಏನಿಲ್ಲ. ಎತ್ಲಾಗೂ ಹೋಗಂಗಿಲ್ಲ ಏನಿಲ್ಲ. ಹೋಗತ್ಲಾಗಿ. ಏ ಹ್ಞೂ ಕಣಮ್ಮ, ಮಳೆ ಬರ್ಬೇಕು ಸುಮ್ಮನಿರು. ಬಿಗ್ಯಾಗಿ ಬರ್ಲಿ, ಇನ್ನೂ ಮಳೆ ಬರ್ಬೇಕು ಕಣಮ್ಮ. ಇದು ಕಡಿಮೆ. ನಮ್ಮ ಕಾಲದಲ್ಲೆಲ್ಲ ಭಾಳ ಮಳೆ ಬರ್ತಿತ್ತು, ಈಗೆಲ್ಲ ಕಡಿಮೆನೇ. ಆದ್ರೆ ಏನು ಮಾಡ್ತೀಯ, ಬರ್ಲಿ ಸುಮ್ಮನಿರು. ಬಂದು ಹಳ್ಳ ಕೊಳ್ಳ ಕೆರೆ ಕಟ್ಟೆ ಅವು ಇವು ತುಂಬಿರೋದ್ರೆ ರೈತರುಗಳಿಗೆ ನೆಮ್ಮದಿ ಕಣಮ್ಮ. ಈಗ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ನಮಗೆ, ಆದ್ರೆ ಏನು ಮಾಡ್ತೀಯ, ಬಿಗ್ಯಾಗಿ ಬರ್ಬೇಕಲ್ವ ಮಳೆ, ಬರ್ಲಿ ಸುಮ್ಮನಿರು. ಅಮ್ಮಣಿ ಸರೋಜಮ್ಮ, ಹಾಳಾ ತಲೆನೋವು ಕಣಮ್ಮ ಬೆಳಗ್ಗೆಯಿಂದ, ಅದೇನಕ್ಕಂತ ಗೊತ್ತಿಲ್ಲ. ಈ ವಾತಾವರಣಕ್ಕೆ ಏನಪ್ಪ ಒಂದು ಗೊತ್ತಾಗ್ತಿಲ್ಲ ನನಗಂತೂ. ಮಳೆ ಬೇರೆ ಇಟ್ಕೊಂತಿರೋದಕ್ಕೂ ಏನೋ ನೆನ್ನೆ ಬೇರೆ ಮಳೆ ನೆನ್ ಬಂದಿದೆ ನೋಡು, ಅದಕ್ಕೆ ಏನೋ ತಲೆ ಸಿಕ್ಕಾಬಟ್ಟೆ ಚಿವಾ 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 ಅಂತೈತೆ. ಒಂಚೂರು ಹೋಗ್ಬಿಟ್ಟು ಆ ಶೋಕೇಶಲ್ಲಿ ವೀಕ್ಸ್ ಇದ್ರೆ ತಗೊಂಬಾರಮ್ಮ ಒಂಚೂರು, ಹಚ್ಕೊಳ್ತೀನಿ ತಲೆಗೆ, ಸಿಕ್ಕಾಬಟ್ಟೆ ತಲೆನೋವ್ತೈತೆ, ಹೋಗಮ್ಮ ಒಂಚೂರು. ಹಂಗೇನೇ ಒಂಚೂರು ಎತ್ಲಾಗ ಹೋಗಂಗಿಲ್ಲ ಏನಿಲ್ಲ, ಭಾಳ ಬೇಜಾರಾಗ್ತೈತೆ ಕಣಮ್ಮ. ಒಂಚೂರು TV ಹಾಕ್ಬಿಟ್ಟು ಒಂಚೂರು ಟೀ ಇಟ್ಕೊಂಬರ್ತೀಯ? ಹಾಂ, ನನಗೂ ಬೇಜಾರಾಗ್ತೈತೆ, ಒಂಚೂರು ಟೀ ಇಟ್ಕೊಂಬಂದಿದ್ರೆ ಆಗ್ತಿತ್ತಮ್ಮ, ಟೀ ಕುಡಿತಿದ್ದು. ಹ್ಞೂ ಸರ್ಕಣತೆ ಆಯ್ತಾ, ಇಟ್ಕೊಂಬರ್ತೀನಿ. ಮಾಮ ಎಲ್ಲೋಯ್ತು? ಮಾಮನ ಇದ್ದಿದ್ರೆ ಅತ್ಲಾಗೆ ಅವ್ರಿಗೂ ಟೀ ಇಟ್ಕೊಡ್ತಿದ್ದೆ. ಹಾಂ ನಿಮ್ಮ ಮಾಮಿ ಎಲ್ಲಾರ ಹೋಗ್ಲಿ ಬಿಡಮ್ಮ. ಮಳೆ ಬಂದ್ರೂ ಒಂದ್ ಗಳಿಗೆ ಮಂತವಿರಲ್ಲ ಏನಿಲ್ಲ. ಆ ಯಪ್ಪಂಗೆ ಏನಂತ ಹೇಳ ನಾನು, ನನಗೂ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತೆ. ಹೋಗು ಎಲ್ಲಾರ ಹೋಗ್ಲಿ, ನೀನು ಇಟ್ಕೊಂಬ ಹೋಗಮ್ಮ, ಹಂಗೆ ಫಿಕ್ಸ್ ಕೊಟ್ಬಿಟ್ಟು ಹೋಗಿ ಟೀ ಇಟ್ಕೊಂಬ. ಇದಾಳ ತಲೆನೋವು ಹಂಗೇನೇನೆ ತಲೆ ಸಿಡಿದೋಗಂಗೆ ಆಗ್ತೈತೆ ನನಗಂತೂ. ಅಲ್ಲ ಕಣಜ, ಎಲ್ಲೋಗಿದ್ದಜ ಈಟೊತ್ತು? ಈ ಮಳೆಲೂ ಮಂತ ಒಂದ್ ಗಳಿಗೆ ಇರಲ್ಲ ನೀನು. ಎಲ್ಲೋಗಿದ್ದೆ ಇಷ್ಟೊತ್ತು? ಒಂದ್ ಗಳಿಗೆ ಮಂತ ಕೂತ್ಕೊಳ್ಳೋಣ ಏನಾರ ಮಾಡೋಣ ಅನ್ನಂಗಿಲ್ಲ, ಅಲ್ಲಿ ಇಲ್ಲಿ ಹೋಗ್ತೀಯಲ್ಲ ಈ ಮಳೆಲೂ. ಮಳೆಲಿ ನೆಂದು ಕಾಯಿಲೆ ಪಾಯಿಲೆ ಆದ್ರೆ ಯಾರು ಹೊಣೆ ಹಾಕ್ತಾರೆ? ಅತ್ಲಾಗೆ ಹೋಗ್ಬಿಟ್ಟು ಒಂಚೂರು ಆ ರಾಗಿ ಗಿಡಕ್ಕೆ ಯೂರಿಯಾನಾರ ಚೆಲ್ ಬಂದಿದ್ರೆ ಆಗ್ತಿರಲ್ವ ಯೂರಿಯಾ ಗೊಬ್ಬರನ? ಅಲ್ಲಿ ಅಲ್ಲಿ ಇಲ್ಲಿ ತಿರ್ಗಾಡ್ತಿರ್ತೀಯ.
ಎಲೆ ಎಲೆ ಎಲೆ, ನೋಡ್ದೇನೆ ಈ ಅಜ್ಜಿ ಮಾತಾಡೋದು. ಈ ಮಳೇಲಿ ಎಲ್ಲೋಗನಜ್ಜಿ? ಈ ಮಳೇಲಿ ಎಲ್ಲೋಗ್ಬಿಟ್ಟು ಯೂರಿಯಾ ಚೆಲ್ ಬರೋದು ನಾನು? ನೀನೇ ಹೇಳು, ಒಂದು ಗಳಿಗೆ ಅತ್ಲಾಗ ಹೋಗಿ ಹಿಂಗೆ ತಿರ್ಗಾಡ್ಕೊಂಬರೋ ಅಷ್ಟೊತ್ತಿಗೆ ಮಳೇಲಿ ನೆನ್ ಬರಬೇಕು. ಈ ತ್ಯಾವದಲ್ಲಿ ಗೊಬ್ಬರ ಹಾಕಿರೆ ರಾಗಿ ಸಸಿ ಏನಾಗ್ಬೇಡ. ನೀನು ಚೆನ್ನಾಗಿ ಹೇಳ್ತೀಯ ನೀನು. ಈ ಪಾಟಿ ಪೂರಾ ಇದ್ರಲ್ಲೆಲ್ಲ ಸಸಿಗಳಲ್ಲೆಲ್ಲ ನೀರು ನಿಂತವೆ ಅಂಥದ್ರಲ್ಲಿ ಹೋಗ್ಬಿಟ್ಟು ಗೊಬ್ಬರ ಚೆಲ್ ಬಾ ಅಂದರೆ ಸರಿಯಾಗುತ್ತಾ? ನಂಗೆ ಗೊತ್ತೈತೆ, ಸುಮ್ಮನಿರು. ನನಗೆ ಯಾವಾಗ ಹಾಕ್ಬೇಕಂತ ಗೊತ್ತೈತೆ, ನಾನು ಚೆಲ್ ಬರ್ತೀನಿ, ಸುಮ್ಮನಿರು. ನೀನು ಯಾಕೆ ಹಂಗೆ ಆಡ್ತೀಯ?
ಸರಿ ಸರಿ ಆಯ್ತು, ನನಗೆ ಹಿಂಗೆ ಹೇಳಿ ಹೇಳಿನೇ ಯಾರ ಬಾಯಿ ಮುಚ್ಚಿಸ್ತಿರ್ತೀಯ. ಇನ್ನು ನೀನಂತೂ ಏನು ಮಾಡಲ್ಲ ಏನಿಲ್ಲ, ಏನಾರ ಹೇಳ್ಬಿಟ್ರೆ ಆಯ್ತು, ಅಲ್ಲಿ ಬಾಯಿ ಮುಚ್ಚಿಸ್ತೀಯ ಅದು ಇದು ಹೇಳಿ. ಸರಿ ಆಯ್ತು ಕುತ್ಕ.
ಅಲ್ಕಣೆ, ಸರೋಜಮ್ಮ ಎತ್ಲಾಗೋದ್ಲು? ಟೀನಾರ ಇಟ್ಕೊಂಬರ ಕೇಳೆ ಒಂಚೂರು. ನನಗೂ ಕುಂತು ಕುಂತು ಬೇಜಾರಾಗ್ತೈತೆ. ಟೀನಾರ ಇಟ್ಕೊಂಬರ ಕೇಳು ಹುಡುಗಿಗೆ. ಅಲ್ಲಿ ಅಂಗಡಿ ಮಂತವ್ಲು ಹೋಗೋಕ್ಕಾಗಲ್ಲ ಏನಿಲ್ಲ ಈ ಮಳೇಲಿ. ಹೋಗಿ ಟೀನಾರ ಇಟ್ಕೊಂಬರ ಕೇಳು, ಇಲ್ಲಾಂದ್ರೆ ನೀನೇ ಇಟ್ಕೊಂಬ ಹೋಗು.
ಇವಾಗಿನ್ನೂ ಆ ಹುಡುಗಿಗೆ ಹೇಳ್ದೆ ಕಣಜ್ಜ, ಏನು ಇಟ್ಬಿಟ್ಲೆ ಏನೋ ಗೊತ್ತಿಲ್ಲ, ತಡಿ ಕೂಗಿ ಹೇಳ್ತೀನಿ. ಅಮಣಿ, ಸರೋಜಮ್ಮ, ಸರೋಜಮ್ಮ, ನಿಮ್ಮ ಮಾಮನು ಬಂದ್ ಕಣಮ್ಮ, ನಿಮ್ಮ ಮಾಮನ್ ಕೂಡ ಇಟ್ಬಿಡ್ರು ಟೀ ಹಂಗೇನೇನೆ. ಹಾ ಹ್ಞೂ ಹ್ಞೂ ಸರ್ಕಣತೆ ಆಯ್ತು ಬಿಡು. ಮಾಡ್ಕೊಂಬರ್ತೀನಿ, ಮಾಮಂಗನು ಸೇರಿಸಿ ಮಾಡ್ಕೊಂಬರ್ತೀನಿ. ಹಂಗೆ ನಿನ್ನೆ ಒಂಚೂರು ತಲೆನೋವು ಅಂತಿದ್ಯಾ, ಶುಂಠಿನೂ ಏಲಕ್ಕಿ ಜಜ್ಕೊಂಡು ಕುದಿಸ್ಕೊಂಡು ಅದ್ರಲ್ಲೇನೆ ಹಾಕೊಂಬರ್ತೀನಿ. ಒಂದು ಗಳಿಗೆ ಕುತ್ಕೊಂಡಿರಿ, ಟೀ ಮಾಡ್ಕೊಂಬರ್ತೀನಿ.
ಅಲ್ಲ ಕಣೆ, ಯಾವಾಗ ನೋಡಿರೂ ಬರೀ ತಲೆನೋವು ತಲೆನೋವು ಅಂತಿರ್ತೀಯಲ್ಲ, ಆ ಗವರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಆ ಕಣ್ಣಿನ ಟೆಸ್ಟ್ ಮಾಡಿಸ್ಬಿಟ್ಟು ಕನ್ನಡಕನಾರ ತಗೊಳದಲ್ವೇನೆ? ಹಾಂ.
ಥಾ ವಾಗಜ, ಏ ನನಗೆ ಈ ರೂಢಿ ಇಲ್ಲ ಕಣಜೋ, ಕನ್ನಡಕ ಹಾಕ್ಸಿ ನನಗಂತೂ ರೂಢಿ ಇಲ್ಲ. ಒಂತ ಹೋಗಿದೆ ಒಂದ್ಸಲಿ ಹೇಳಿದ್ರು ಕನ್ನಡಕ ತಗೋಬೇಕು ಕಣಜ್ಜಿ, ಕಣ್ಣು ಒಂದ್ ಸ್ವಲ್ಪ ಪೊರೆ ಬರ್ತೈತೆ, ಇಲ್ಲ ಆಪ್ರೇಷನ್ ಮಾಡಿಸ್ಬೇಕಾಗುತ್ತೆ ನೋಡಜ್ಜಿ ಅಂತ ಹೇಳಿದ್ರು. ನಾನೇನೆ ಯಾಕೋ ಸುಮ್ಮನಾಗ್ಬಿಟ್ಟೆ ಕಣಜ್ಜು. ಅವಾಗಿಂದ ಏನು ಅಂತದೇನು ತೊಂದರೆ ಏನಿಲ್ಲ. ಏನ್ ಮಾಡ್ತೀಯ, ಒಂಚೂರು ತಲೆನೋವು ಬರ್ತೈತೆ, ಒಂದ್ಸಲಿ ಹೋಗ್ಬಿಟ್ಟು ತೋರಿಸ್ಕೊಂಡ್ ಬರ್ಬೇಕು ಕಣಜ್ಜ. ಯಾಕ?
ಹಂಗಲ್ ಕಣೆ, ಒಂಚೂರು ಬೇಗ ತೋರಿಸ್ಬಿಡ್ಬೇಕು. ಒಂಚೂರು ಆಗ್ತಿದ್ದಂಗೆನೆ ತೋರಿಸ್ಬಿಡ್ಬೇಕು. ಜಾಸ್ತಿ ಆದ್ಮೇಲೆ ಹೋಗ್ಬಿಟ್ಟು ಅದಾಗೈತೆ ಇದಾಗೈತೆ ಅನ್ನೋದಲ್ಲ. ಒಂಚೂರು ಬೇಗನೆ ಹೋಗ್ಬಿಟ್ಟು ತೋರಿಸಿರೆ ಕನ್ನಡಕ ಗಿನ್ನಡಕ ತಗೊಂಡ್ರೆ ಪರೆ ಜಾಸ್ತಿ ಬರಲ್ಲ ಕಣೆ. ಹೋಗ್ಬಿಟ್ಟು ತೋರ್ಸೋದಲ್ವಾ ಅತ್ಲಾಗಿ. ಆಮೇಲೆ ಜಾಸ್ತಿ ಶುಗರ್ ಗಿಗರು BP ಏನಾರ ಜಾಸ್ತಿ ಆದರೆ ಮತ್ತೆ ನೋಡಲಿ ಏನು ಮಾಡೋಕ್ಕಾಗಲ್ಲ ಅಂತ ಬೈತ್ ಕಳಿಸ್ತಾರೆ ಮತ್ತೆ. ತೋರ್ಸೋದಲ್ವಾ ಹೋಗ್ಬಿಟ್ಟು ಹಾಸ್ಪಿಟ್ಲಿಗೆ.
ಲೇ ಏನು ಆಗಿಲ್ಲ ಕಣ, ಸುಮ್ಮನಿರಜ. ನೆನ್ನೆ ಮಳೆ ನೆಂದ್ಬಿಟ್ಟೆ, ಅದಕ್ಕೆ ಹಿಂಗ್ ತಲೆ ಚಿಟಿ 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 ಅಂತೈತೆ ಒಂದೇ ಸುಮ್ಮನೆ ಅಷ್ಟೇನೆ, ಇನ್ನೇನಿಲ್ಲ ಸುಮ್ಮನಿರು. ಅದ್ಯಾಕೆ ಹಿಂಗ್ ಆಡ್ತೀಯ ನೀನು? ಒಂಚೂರು ವಿಕ್ಸ್ ಹಚ್ಕೊಂಡಿದ್ದೀನಿ, ಈಗ ಸರಿ ಆಗುತ್ತೆ ಇನ್ನೊಂದು 10 ನಿಮಿಷ. ವಿಕ್ಸ್ ಹಚ್ಕೊಂಡಿದ್ದೀನಿ, ಟೀ ಕುಡಿದ್ರೆ ಸರಿ ಆಗುತ್ತೆ, ಸುಮ್ಮನಿರು. ಇದೇನ್ ಗೌರಜ್ಜಿ ರಂಗಜ್ಜ, ಅಬ್ಬಾ ಬಾಬಾ ನೋಡ್ದೇನಪ್ಪ, ಗಂಡ ಹೆಂಡ್ತಿ ಇಬ್ರಾಳುನು ಅಜ್ಜ ಅಜ್ಜಿ ಇಬ್ರು ಎಷ್ಟು ಆರಾಮಾಗಿ ಕುಂತಾರೆ. ಹಾ ಪರವಾಗಿಲ್ಲ ಕಣಜ್ಜಿ, ಏನ್ ಸಮಾಚಾರ ಹಿಂಗ್ ಕುತ್ಕೊಂಡ್ಬಿಟ್ಟಿದ್ದೀರಾ ಗಂಡ ಹೆಂಡ್ತಿ ಇಬ್ರುನು? ಹಾ ಏ ಅಮ್ಮಣ್ಣಿ ಶಾಂತಮ್ಮ, ನೀನೊಂಥರ ಚಂದ್ಗಾತಿ ಕಡೆ ನೀನು. ಆಹಾ ಮಾತಾಡೋದ್ ನೋಡು ನೀನು. ಮಳೇಲಿ ಎಲ್ಲೂ ಹೋಗಕ್ಕಾಗಲ್ಲ ಏನಿಲ್ಲ, ಇನ್ನೇನು ಮಾಡೋಣ, ಹೊಲ್ತಾವ್ಲು ಹೋಗಂಗಿಲ್ಲ, ತೋಟ ತಾವ್ಲು ಹೋಗಂಗಿಲ್ಲ, ಇತ್ಯಾವ್ದಲ್ಲಿ ಎಲ್ಲೋಗನಮ್ಮ, ಅದಕ್ಕೆ ಅತ್ಲಾಗೆ ಬೇಜಾರಾಗಿ ಸುಮ್ಮನೆ ಕುಂತಿದೀವಿ. ನೀನ್ ನೋಡಿದ್ರೆ ಹಿಂಗ್ ಆರಾಮಾಗಿ ಕುಂತೀಯ ಅಂತಿದ್ಯಾ? ಹಾ ಬಾ ಕೂಕ ಬಾ ನೀನು, ಇನ್ನೆಲ್ಲಿ ಹೋಗ್ತೀಯ ನೀನು? ಹಾ ಈ ಮಳೇಲಿ ಎಲ್ಲಿ ಹೋಗ್ತೀಯ, ಬಾ ಕುತ್ಕ ಬಾ. ಏನ್ ಅಪರೂಪಕ್ಕೆ ಬಂದ್ಬಿಟ್ಟೆ ಮಂತಾವ? ಹಾ ಲೇ ಮೂ ಕಣಜಿ, ಮಳೆ ಮಾತ್ರ ಸಿಕ್ಕಾಬಟ್ಟೆ ಇಟ್ಕೊಂಡ್ಬಿಟ್ಟೈತ್ ಕಣಜಿ ಮಳೆ ಮಾತ್ರ. ಬೆಳಗ್ಗೆಯಿಂದ ಇಟ್ಕೊಂಡಿರೋದು ಇನ್ನು ಬಿಟ್ಟೇ ಇಲ್ವಲ್ಲಜ್ಜಿ ಮಳೆ. ಬರ್ಲಿ ಸುಮ್ನಿರು, ಹಿಂಗ್ ಮಳೆ ಬಂದ್ರೆ ನೆನೆ ಅಂತರ್ಜಲ ಮಟ್ಟ ಜಾಸ್ತಿ ಆಗ್ಬಿಟ್ಟು ಆ ಬೋರ್ವೆಲ್ಲು ಅವು ಇವು ನಿಂತಿರ್ತಾವ ನೋಡು, ಎಲ್ಲಾನು ಭಾಳ ಚೆನ್ನಾಗಿ ಇಂಪ್ರೂವ್ ಆಗ್ತವೆ, ರೀಚಾರ್ಜ್ ಆಗ್ತವೆ. ಮಳೆ ಚೆನ್ನಾಗಿ ಬರ್ಲಿ ಸುಮ್ನಿರು, ಹೆಂಗ ನೆಮ್ಮದಿಯಾಗಿ ಯಾರ ಜೀವನ ಮಾಡಬಹುದು ರೈತರು.
ಅಲ್ಲೇ ಹ್ಞೂ ಕಣಮ್ಮ, ಮಳೆ ಬರ್ಬೇಕು ಸುಮ್ಮನಿರು. ಏನೂ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಇದೊಂದು ತಿಂಗಳು 2 ತಿಂಗಳು ಹಿಂಗೇನೆ ಮಳೆ. ಮಳೆ ಮಳೆ ಬರೋ ಟೈಮಲ್ಲಿ ಚೆನ್ನಾಗಿ ಮಳೆ ಹೊಡೆದ್ರೆ ಎಲ್ಲರೂ ಮುಂದೆ ಬೇಸಿಗೆಲೆಲ್ಲ ನೆಮ್ಮದಿಯಾಗಿ ಬೋರ್ವೆಲ್ಗಳ ಭಾಳ ಚೆನ್ನಾಗಿ ಹೊಡ್ತವೆ. ಇಲ್ಲಾಂದರೆ ಏನಿಲ್ಲ, ರೈತರು ತಲೆಗೆ ಮಣ್ಣು ಹಾಕಬೇಕಾಗುತ್ತೆ ಅಷ್ಟೇ ನೆನೆ.
ಅಲ್ಕಣಮ್ಮ ಶಾಂತಮ್ಮ, ನೀನ್ ಎಲ್ಲನೂ ಇಷ್ಟು ಸುಲಭವಾಗಿ ಯಾರ ಮಂತಾವಲೂ ಹೋಗೋಳಲ್ಲ. ಏನ್ ಅಪರೂಪಕ್ಕೆ ಬಂದ್ಬಿಟ್ಟಿಯ ಮಂತವ, ಅದ್ರಲ್ಲೂ ಈ ಮಳೇಲಿ ಬಂದಿಯಲ್ಲಮ್ಮ, ಏನ್ ಸಮಾಚಾರ? ಎಲೆ ಏನಿಲ್ ಕಣಜ್ಜಿ. ಮತ್ತೆ ನಮ್ಮ ಯಪ್ಪನೂ ಇನ್ನೇನ್ ಮಳೆ ಅಲ್ವಾ, ಎಲ್ಲೂ ಹೋಗಿರಲಿಲ್ಲ, ತೋಟ ತಾವ ಹೊಲ್ತಾವ ಎಲ್ಲೂ ಏನು ಹೋಗಿರಲಿಲ್ಲ. ಅದೇನೋ ಬೇಜಾರಾಗಿತ್ತಂತ ಹೋಗ್ಬಿಟ್ಟು ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದೈತಿ. ಇವತ್ತು ಮಂಗಳವಾರ ಬೇರೆ ಅಲ್ವಾ, ತಿನ್ನಂಗಾಗಿತ್ ಕಣೆ ಕೋಳಿ ಕಟ್ ಮಾಡಿಸ್ಕೊಂಡ್ ಬರ್ತೀನಂತ ಹೇಳಿತ್ತು.
ನಾನು ಆಳದವಳು ಕೊತ್ತಂಬರಿ ಸೊಪ್ಪು ಹೇಳದೇನೆ ಮರ್ತು ಬಿಟ್ಟಿದ್ದೆ ಕಣಜಿ, ಮನೇಲೂ ಇಲ್ಲ, ಖಾಲಿ ಆಗಿತ್ತು. ಈಗ ಖಾರ ರುಬ್ಬನ ಅಂತ ಹೋಗ್ತಿದ್ದೀನಿ, ಕೊತ್ತಂಬರಿ ಸೊಪ್ಪು ಮರ್ತು ಬಿಟ್ಟಿದ್ದೆ, ಇರಿಲ್ಲ. ಅದಕ್ಕೆ ಇಲ್ಲಿ ನಮ್ಮ ಅಮ್ಮಣಿ ಸರೋಜಮ್ಮಂತವೇನಾರ ಐತೇನಂತ ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಜ್ಜಿ. ಇದಾವ ನಿಮ್ಮನೇನಾದ್ರೂ ಕೊತ್ತಂಬರಿ ಸೊಪ್ಪು? ಇರ್ಬೇಕೇನ ಅಮ್ಮಣ್ಣಿ, ನನ್ಗೂ ಕರೆಕ್ಟಾಗಿ ಗೊತ್ತಿಲ್ಲ. ಮಾತ್ರ ನಿನ್ನೆ ತರಕಾರಿನೂ ಬಂದಿದ್ದ, ಅವಾಗ ಕೊತ್ತಂಬರಿ ಸೊಪ್ಪು ತಗೊಂಡಿರ್ಬೇಕೇನ. ನೋಡಂತಡಿ, ಟೀ ಇಟ್ಕೊಂಬರಕ್ ಹೋಗಿದ್ದಾಳೆ, ಬಾ ಟೀ ಕುಡ್ಕೊಂಡು ಅದೇನು ಇಸ್ಕೊಂಡು ಹೋಗುವಂತೆ. ಬಾರೆ ಅಮ್ಮಣ್ಣಿ, ಕುತ್ಕೋ ಬಾರೆ. ಇಲ್ಲ ಕಣಜ್ಜಿ, ನಮ್ಮ ಯಪ್ಪ ಐತಲ್ಲ, ಬಾಯ್ ಬಾಯ್ ಬಡ್ಕಣತ್ತೆ ಎಲ್ಲಾರ ಹೋದ್ರೆ. ಬೇಗ ಬಿರ್ನೆ ಸಾಂಬಾರ್ ಮಾಡ್ಕೊಡ್ಬೇಕು, ಅತ್ಲಾಗಿ ಮಧ್ಯಾಹ್ನದ ಊಟಕ್ಕೇನೆ ಮಾಡ್ಬಿಡೋಣಂತ ಕಣಜ್ಜಿ. ಹಂಗೆ ಕರೆಂಟ್ ಬೇರೆ ಇರಲ್ಲ ಈ ಮಳೆಲಿ, ಸದ್ಯ ಕರೆಂಟ್ ಇರೋದೇ ಹೆಚ್ಚು. ಬೇಗ ಹೋಗ್ಬಿಟ್ಟು ಒಂಚೂರು ಖಾರ ರುಬ್ಕೊಳ್ಳೋಣಂತ ಅಷ್ಟೇ ಕಣಜ್ಜಿ. ಇದ್ಯಾಕೆ ಶಾಂತಕಯ್ಯೋ ಮಂತಾವ್ ಬಂದ್ಬಿಟ್ಟಿದ್ಯಾ? ಅಪ್ರೂಪಕ್ಕೆ ನಮ್ಮ ಮಂತಾವ್ ಬಂದಿಯಲ್ಲಕ್ಕೋ, ಏನ್ ಸಮಾಚಾರ? ಆ ಬಾರಕಯ್ಯ, ಟೀ ಕುಡಿ, ಕುತ್ಕ, ಟೀ ತಗೊಂಬರ್ತೀನಿ. ಇಲ್ಲ ಇಲ್ಲ ಕಣಮ್ಮ, ಟೀ ಏನು ಬೇಡ ಕಣಮ್ಮ, ಇವಾಗಿನ್ನೂ ಟೀ ಕುಡ್ಕೊಂಬಂದೆ ನಾನು, ಟೀ ಏನು ಬೇಡ. ಮತ್ತೆ ಏನಿಲ್ಲ ಕಣಮ್ಮ, ಒಂಚೂರು ಕೊತ್ತಂಬರಿ ಸೊಪ್ಪು ಐತೇನಂತ ಕೇಳ್ಕೊಂಡು ಹೋಗೋಣಂತ ಬಂದೆ ಕಣಮ್ಮ. ಕೊತ್ತಂಬರಿ ಸೊಪ್ಪು ಇದಾವ ನಿಮ್ಮ ಮನೇಲಿ? ಹಾ, ನೀನೇನಾದ್ರು ನೆನ್ ಮೊನ್ನೆ ಯಾರು ತರಕಾರಿ ಬಂದಿದ್ರೆ ತಗೊಂಡಿದ್ರೆ ಕೊಡಮ್ಮ ಒಂಚೂರು. ನನ್ನ ತವಲು ಬೇಕಾದ್ರೆ ಇನ್ನೊಂದ್ ದಿವಸ ಏನಾದ್ರು ಇಸ್ಕೊಂಡು ಹೋಗುವಂತೆ. ಇದಾವ್ ಕಣಕ್ಕ, ತಡಿ, ಫ್ರಿಡ್ಜ್ನಲ್ಲಿ ಇಟ್ಟಿದ್ದೀನಿ, ಒಳಗಡೆ ಫ್ರಿಡ್ಜ್ನಲ್ಲಿ ಇಟ್ಟಿದ್ದೆ, ಕವರ್ನಲ್ಲಿ ಸುತ್ತಿ ತಕೊಂಬಂದು ಕೊಡ್ತೀನಿ ತಡಿ. ನನ್ನ ಹತ್ರನೂ ಒಂದು ಅರ್ಧ ಗಂಟೆ ಏನೋ ಇರ್ಬೇಕು ಅಷ್ಟೇನೆ. ನಿನ್ನೆನೂ ನಮ್ಮನೇಲೂ ಖರ್ಚಾಗೋಯ್ತು, ನಿನ್ನೆ ಬಳಸ್ಕೊಂಡೆ, ಇವತ್ತು ನೆನ್ನೆ ಎಲ್ಲ ಒಂದು ಸ್ವಲ್ಪ ಇರ್ಬೇಕು ತಡಿ, ಅದರಲ್ಲೇನೆ ತಗೊಂಬಂದು ಕೊಡ್ತೀನಿ. ಬಾರಕಯ್ಯ, ಟೀ ಕುಡಿ. ಹಾಂ, ತಗೊಂಡೋಗುವಂತೆ ಬಾ, ಆಮೇಲೆ ಟೀ ಕುಡ್ಕೊಂಡು ಹೋಗುವಂತೆ ಬಾರಕ್ಕ. ಇಲ್ಲ ಕಣಮ್ಮ, ಇವಾಗೇನು ಬೇಡ ಹೋಗು, ಬಿರ್ನೆ ತಗೊಂಬ ಹೋಗಮ್ಮ ಒಂಚೂರಿದ್ರೆ. ಏನಂದ್ರೆ ಕರೆಂಟ್ ಹೋದ್ರೆ ಮತ್ತೆ ತಿರ್ಗಾ ಈ ಮಳೆ ಸದ್ಯ ಕರೆಂಟ್ ಕೊಟ್ಟಿರೋದೇ ಹೆಚ್ಚು, ಹಾಳಾದ ಕರೆಂಟ್ ಹೋಗ್ಬಿಟ್ರೆ ಮುಗ್ದೋಯ್ತಿನ್ನು. ಇನ್ನು ಸಂಜೆ 6 ಗಂಟೆ 7 ಗಂಟೆ ಆದ್ರೂ ಬರಲ್ ಕಣೆ ಅಮ್ಮಣ್ಣಿ, ಅದಕ್ಕಷ್ಟೇನೇನೆ ಒಂಚೂರು ಬಿರ್ನೆ ಹೋಗಮ್ಮ, ಒಂಚೂರು ಖಾರ ರುಬ್ಕೋಬೇಕು ಹೋಗಮ್ಮ. ನೋಡಿದ್ರೇಂದ್ರಪ್ಪ, ನಿಮ್ಮ ಕಡೆನೂ ಹಿಂಗೆ ಮಳೆ ಬಂದ್ರೆ ಹಿಂಗೇನೇನೆ ಎಲ್ಲೂ ಹೋಗ್ದಂಗೆ ಮನೇಲೆ ಆರಾಮಾಗಿ ಕೂತ್ಕೊಂಡು ಟೀಗೆ ಎಲ್ಲ ಕುಡ್ಕೊಂಡು ಆರಾಮಾಗಿರ್ತೀರಾ? ಇಂಥ ಕಥೆಗಳೆಲ್ಲ ನಿಮಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ. ಹಂಗೇನೇನೆ ಯಾರ್ಯಾರು ನಮ್ಮ ಚಾನಲ್ನ ವೀಕ್ಷಿಸ್ತಿದ್ದೀರೋ, ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನಲ್ನ ಪರವಾಗಿ ಎಲ್ಲರಿಗೂ ಕೂಡ ತುಂಬು ಹೃದಯವಾದ ಧನ್ಯವಾದಗಳು.